ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಮಹಾಶಿವರಾತ್ರಿ ಹಬ್ಬ ಬರ್ತಾ ಇದೆ. ಮಹಾಶಿವರಾತ್ರಿ ಹಬ್ಬದ ಆಚರಣೆ ಹೇಗಿರಬೇಕು, ಮಹತ್ವವೇನು, ಹಿನ್ನೆಲೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಹಬ್ಬ ಕೂಡ ಒಂದು. ಆಚರಣೆಗೆ ತನ್ನದೇ ಆದಂಥ ಹಿನ್ನೆಲೆ ಇರುವಂತಹ ಹಬ್ಬ. ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದಂತಹ ದಿನ. ಶಿವರಾತ್ರಿ ಹಬ್ಬ ಬಹಳ ಇಷ್ಟವಾದಂತಹ ಹಬ್ಬ. ತಾನು ವಿಶೇಷವಾಗಿ ಅನುಗ್ರಹ ನೀಡ್ತೀನಿ ಈ ಶಿವರಾತ್ರಿಯ ಹಬ್ಬದೊಂದು ಅಂತ ಸ್ವತಃ ಶಿವನೇ ಪಾರ್ವತಿಯಲ್ಲಿ ಹೇಳಿದ್ದಾನೆ ಅಂತ ಹೇಳುತ್ತೆ ಶಿವಪುರಾಣ. ಮಹಾಶಿವರಾತ್ರಿಯೊಂದು ಬಿಲ್ವಪತ್ರೆಯನ್ನು ಶಿವಲಿಂಗದ ಮೇಲಿಟ್ಟು ಪೂಜೆ ಮಾಡಿದ್ರೆ ಯಾಗ ಮಾಡಿದ ಫಲ ದೊರೆಯುತ್ತಂತೆ ನಮ್ಮ ಹಿರಿಯರು ಹೇಳ್ತಾರೆ. ಅಲ್ಲದೆ ಶಿವರಾತ್ರಿಯ ಆಚರಣೆಗೆ ಒಂದಷ್ಟು ವೈಜ್ಞಾನಿಕ ಕಾರಣಗಳು ಕೂಡ ಇದೆ, ಮುಂದೆ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ನೋಡಿ, ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲಿ ಮಹಾಶಿವರಾತ್ರಿ ಆಚರಣೆ ಬಹಳಷ್ಟು ಪ್ರಮುಖವಾದಂಥದ್ದು. ಶಿವನು ಪಾರ್ವತಿ ದೇವಿಯನ್ನ ವಿವಾಹವಾದ ದಿನ ಶಿವರಾತ್ರಿ. ಅಲ್ಲದೆ ದೇವತೆಗಳು ಮತ್ತು ಅಸುರರ ನಡುವೆ ಸಮುದ್ರ ಮಂಥನ ನಡೆದು ವಿಷ ಉದ್ಭವವಾಗತ್ತಲ್ಲ, ಅದನ್ನು ಶಿವ ಕುಡಿತಾನೆ. ವಿಷ ಗಂಟಲೊಳಗಿಂದ ಇಳಿಯದಂತೆ ಪಾರ್ವತಿ ಇಡೀ ರಾತ್ರಿ ತಡಿತಾಳೆ ಅಂತ ಹೇಳಲಾಗತ್ತೆ ಶಿವಪುರಾಣ. ಅದು ಕೂಡ ಒಂದು ಮಹಿಮೆ ಇದೆ. ಭಗೀರಥನ ತಪಸ್ಸನ್ನು ಮೆಚ್ಚಿ ಇಳೆಗೆ ಇಳಿದು ಬಂದಂತಹ ಗಂಗೆಯನ್ನ ಶಿವ ತನ್ನ ಜಡೆಯಲ್ಲಿ ತುಂಬಿಸ್ಕೊಂಡಿದ್ದ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನ ಭೂಮಿಗೆ ಹರಿಸುವಂತೆ ಶಿವನನ್ನ ಪ್ರಾರ್ಥನೆ ಮಾಡ್ತಾನಂತೆ. ಆತನ ಭಕ್ತಿಗೆ ಮೆಚ್ಚಿ ಶಿವ ಗಂಗೆಯನ್ನ ಹರಿಬಿಟ್ಟಿದ್ದು ಇದೇ ದಿನ ಅಂತ ಶಿವಪುರಾಣ ಕೂಡ ಹೇಳುತ್ತೆ. ಇನ್ನು ಶಿವನ ಆದಿ ಮತ್ತು ಅಂತ್ಯ ಹುಡುಕೋದಕ್ಕೆ ಹೊರಟಂತಹ ವಿಷ್ಣು ಮತ್ತು ಬ್ರಹ್ಮನಿಗೆ ಶಿವರಾತ್ರಿಯೊಂದು ಶಿವ ಲಿಂಗರೂಪಿಯಾಗಿ ದರ್ಶನ ಕೊಟ್ಟ ಅನ್ನುವ ಪ್ರತೀತಿ ಕೂಡ ಇದೆ. ನೋಡಿ, ಶಿವರಾತ್ರಿ ಆಚರಣೆಯ ಹಿನ್ನೆಲೆ ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅಂದರೆ ಬಹಳ ಪ್ರಿಯವಾದಂತಹ ದಿನ. ನಾನಾಗಲೇ ಹೇಳ್ತಾ ಇದ್ದೆ, ತನ್ನನ್ನು ಪೂಜಿಸುವಂತಹ ಭಕ್ತರಿಗೆ ವಿಶೇಷವಾಗಿ ಅನುಗ್ರಹ ನೀಡೋದಕ್ಕಾಗಿ ಸ್ವತಃ ಶಿವನೇ ಪಾರ್ವತಿಯನ್ನು ಹೇಳಿದಾನಂತೆ ಪಾರ್ವತಿಗೆ. ಮತ್ತು ಅವತ್ತು ಭೂಮಿಗಿಳಿದು ಬರ್ತಾನೆ. ದೇವಾನುದೇವತೆಗಳೆಲ್ಲರೂ ಕೂಡ ಜಾಗರಣೆ ಮಾಡಿ ಗಿರಿಜಾ ಕಲ್ಯಾಣವನ್ನು ವೀಕ್ಷಿಸಿ ಶಿವಪಾರ್ವತಿಯರಿಬ್ಬರನ್ನ ಪೂಜಿಸಿದ್ರಂತೆ. ಹೀಗಾಗಿ ಜಾಗರಣ ಪದ್ಧತಿ ಆಚರಣೆಗೆ ಬಂದಿದೆ ಅಂತಲೂ ಕೂಡ ಹೇಳಲಾಗತ್ತೆ. ಪ್ರತಿ ಸಂವತ್ಸರದಲ್ಲಿ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷ ಚತುರ್ಥಿಯೊಂದು ರಾತ್ರಿ ವೇಳೆಯಲ್ಲಿ ಶಿವಪಾರ್ವತಿ ಜೊತೆಯಲ್ಲಿ ಭೂಮಿಯಲ್ಲಿ ಸಂಚರಿಸ್ತಾ ಎಲ್ಲ ಸ್ಥಾವರ ಜಂಗಮ ಲಿಂಗಗಳಲ್ಲಿ ಸಂಕ್ರಮಗೊಳ್ತಾನೆ. ಆ ಸಮಯದಲ್ಲಿ ಅಂದರೆ ಶಿವರಾತ್ರಿಯೊಂದು ರಾತ್ರಿಯ ವೇಳೆಯಲ್ಲಿ ತನ್ನನ್ನು ಯಾರು ಪೂಜಿಸ್ತಾರೋ ಅವರ ಪಾಪಗಳು ಪರಿಹಾರವಾಗತ್ತೆ ಅಂತ ಸ್ವತಃ ಶಿವನೇ ತಿಳಿಸಿದ್ದಾನೆ ಅನ್ನೋದು ಶಾಸ್ತ್ರೋಕ್ತದಲ್ಲೂ ಕೂಡ ಉಲ್ಲೇಖ ಆಗಿದೆ. ಹಾಗಾಗಿ ಶಿವರಾತ್ರಿಯ ಸಮಯ ಪೂಜೆಗೆ ಬಹಳಷ್ಟು ಪ್ರಾಶಸ್ತ್ಯವಾದಂತಹ ಸಮಯ. ಆ ದಿನ ರಾತ್ರಿಯಲ್ಲಿ ಮೋಡಗಳಿಲ್ಲದ ಶುಭ್ರ ಆಕಾಶ, ಮಂಗಳಕರ ನಾದ, ಶುಭ್ರಚಂದ್ರ ಸ್ಫೂರ್ತಿ ಹುಟ್ಟಿಸುವಂತಹ ಸಂವೇದನಾಶೀಲ ವಾತಾವರಣವನ್ನು ನಾವು ಕಾಣ್ತೀವಿ. ಈ ಪರ್ವಕಾಲ ಪೂಜೆಗೆ ಪ್ರಶಸ್ತವಾದಂತಹ ಕಾಲ. ಅವತ್ತು ಶಿವನನ್ನು ಆರಾಧನೆ ಮಾಡಿದ್ರೆ ಪಾಪ ಕರ್ಮಗಳನ್ನು ಕಳೆದುಕೊಳ್ತಾನೆ. ಪ್ರತಿಯೊಬ್ಬರೂ ಕೂಡ ತಮ್ಮ ಪಾಪ ಕರ್ಮಗಳನ್ನು ಕಳ್ಕೊಳ್ತೀರಾ ಅನ್ನುವಂತಹ ಪ್ರತೀತಿ ಸ್ಕಂದ ಪುರಾಣಗಳಲ್ಲಿ ಅದೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಹೀಗೆ ಮಹಾಶಿವರಾತ್ರಿಯ ದಿನ, ಈ ಪವಿತ್ರ ದಿನದ ಮಧ್ಯರಾತ್ರಿಯಲ್ಲಿ ಶಿವಲಿಂಗ ರೂಪದಲ್ಲಿ ಶಿವ ಒಂದು ರೀತಿಯಲ್ಲಿ ಪ್ರತ್ಯಕ್ಷನಾಗ್ತಾನಂತೆ. ಮತ್ತು ಉಪವಾಸ, ಬಹಳ ಉಪವಾಸ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ಬಹಳ ಒಳ್ಳೆಯದು. ಶಿವ ಬೇಗ ಒಲಿತಾನೆ, ಸುಖ ಶಾಂತಿ ಸಂಪತ್ತು ಲಭಿಸುತ್ತೆ, ಕಷ್ಟಗಳು ಪರಿಹಾರವಾಗುತ್ತೆ, ಪಾಪ ಪರಿಹಾರವಾಗುತ್ತೆ ಅನ್ನುವ ನಂಬಿಕೆ ಕೂಡ ಇದೆ. ನೋಡಿ, ನಾನಾಗಲೇ ಹೇಳ್ತಾ ಇದ್ದೆ, ಶಿವರಾತ್ರಿಯೊಂದು ಮಾಡಬೇಕಾದಂತಹ ಮೂರು ಕರ್ತವ್ಯಗಳು. ಶಿವನ ಭಕ್ತರು ಮೂರು ನಿಯಮಗಳನ್ನು ಪಾಲಿಸಿ ಖಂಡಿತವಾಗ್ಲೂ ಕೂಡ ಶ್ರೇಷ್ಠ ಆಗುತ್ತೆ. ಒಂದು, ಶಿವಾಭಿಷೇಕಾದಿ ಪೂಜೆ, ಜಾಗರಣೆ, ಉಪವಾಸ. ಈ ಮೂರೂ ಕೂಡ ಪರಶಿವನಿಗೆ ಸಂತುಷ್ಟನನ್ನಾಗಿ ಮಾಡುತ್ತೆ. ಈ ಮೂರನ್ನೂ ಕೂಡ ನಾವು ಮಾಡಿದ್ರೆ, ಶಿವಪೂಜೆ, ಶಿವಾಲಯಗಳಿಗೆ ಹೋಗಿ ಶಿವಲಿಂಗವನ್ನು ಇಟ್ಕೊಂಡು ಅದಕ್ಕೆ ಅಭಿಷೇಕ ಮಾಡೋದು, ಅಷ್ಟೋತ್ತರ ಸಹಸ್ರನಾಮ ಪೂಜೆ ಮಾಡೋದು, ಬಿಲ್ವಪತ್ರಗಳಿಂದ ಪೂಜಿಸಿದ್ರೆ ಬಹಳಷ್ಟು ಶ್ರೇಷ್ಠ ಒಂದು. ಇನ್ನೊಂದು ಜಾಗರಣೆ. ಅವತ್ತು ರಾತ್ರಿಯೆಲ್ಲ ಶಿವನನ್ನು ಪೂಜಿಸ್ತಾ ಶಿವಪಂಚಾಕ್ಷರಿ ಮಂತ್ರವನ್ನು ಜಪಿಸ್ತಾ ಜಾಗರಣೆ ಮಾಡೋದು ಕೂಡ ಬಹಳಷ್ಟು ಶ್ರೇಷ್ಠ. ಅವತ್ತು ರಾತ್ರಿ ಮಲ್ಕೋಬಾರ್ದು. ನಿದ್ರೆಯನ್ನು ತಡೆಯೋದಕ್ಕಾಗಿ ಖಂಡಿತವಾಗ್ಲೂ ಕೂಡ ಸಿನಿಮಾ ಮಂದಿರಗಳಿಗೆ ಖಂಡಿತ ಹೋಗಬೇಡಿ. ಪರಮೇಶ್ವರನ ಪೂಜೆಯನ್ನು ಮಾಡ್ತಾ ಅವನ ಧ್ಯಾನ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಮೂರನೇದು ಉಪವಾಸ. ಶಿವರಾತ್ರಿಯ ದಿನವಂದು ಬೇಯಿಸಿದ ಆಹಾರವನ್ನು ತಿನ್ನಲೇಬಾರ್ದು. ಕೇವಲ ಹಾಲು ಹಣ್ಣುಗಳನ್ನು ಮಾತ್ರ ಲಘುವಾಗಿ ಸ್ವೀಕಾರ ಮಾಡಬೇಕು. ಶಕ್ತಿ ಸಾಮರ್ಥ್ಯಗಳಿದ್ರೆ ಇದನ್ನೂ ಕೂಡ ತೆಗೆದುಕೊಳ್ಬಾರ್ದು. ಕೇವಲ ನೀರನ್ನು ಕುಡ್ಕೊಂಡೇ ಇರಬೇಕು. ಹೇಗೆ ಉಪವಾಸವಿದ್ದರೆ ರಾತ್ರಿಯೆಲ್ಲ ಜಾಗರಣೆ ಮಾಡ್ತಾ ಶಿವನಿಗೆ ಅಭಿಷೇಕ ಅಷ್ಟೋತ್ತರ ಪೂಜೆಗಳನ್ನು ಮಾಡಿದಾಗ ಅದು ಖಂಡಿತವಾಗ್ಲೂ ಕೂಡ ಅನ್ವರ್ಥ ಶಿವರಾತ್ರಿ ಆಗತ್ತೆ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಇಷ್ಟನ್ನು ಮಾಡಿ ಶಿವರಾತ್ರಿಗೆ ಖಂಡಿತ ಎಲ್ರಿಗೂ ಕೂಡ ಶಿವ ಒಲಿತಾನೆ. ಧನ್ಯವಾದ, ನಮಸ್ಕಾರ.